ಯಾಕಂದರೆ ಎಸ್ ಪಿ ಅವರು ಬಂದಂಥ ಮೊದಲನೇ ವರ್ಷನೇ ಎರಡು ದಿನ ಆಗಿತ್ತಾ ಅಥವಾ ಫಸ್ಟ್ ಡೇ ಹೋಗಿ ಅವ್ರು ಬಂದಾಗ ಇದ್ರ ಉದ್ಘಾಟನೆ ಬರಬೇಕು ಅಂತೇಳಿ ಅವತ್ತು ನಾನು ಕರೆದಿದ್ದು ನಂಗೆ ಇವತ್ತು ನೆನಪಿದೆ, ಅವರು ನೆನಪು ಮಾಡಿಕೊಂಡ್ರು ಅದನ್ನು. ಅವತ್ತಿಂದ ಇವತ್ತಿನವರೆಗೂ ಕೂಡ ಈ ಕಾರ್ಯಕ್ಕೆ ಶಕ್ತಿ ಕೊಡ್ತಾ ಇದ್ದಾರೆ, ಉದ್ಘಾಟನೆಗೆ ಅವ್ರು ಬರ್ತಾ ಇದ್ದಾರೆ, ಅನೇಕ ಸಲಹೆಗಳನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಅವ್ರಿಗೆ ಹಾರ್ದಿಕವಾದಂಥ ಅಭಿನಂದನೆಗಳನ್ನು, ಕೃತಜ್ಞತೆಗಳನ್ನು ಸನ್ಮಾನ್ಯ ಮಿಥುನ್ ಸರ್ ಅವರಿಗೆ ನಾನು ಹೇಳ್ತೇನೆ. ಹಾಗೆ ನಮ್ಮ ಜಿಲ್ಲಾಧಿಕಾರಿಗಳು ಎರಡು ವರ್ಷದಿಂದ ನಿರಂತರವಾಗಿ ಬರ್ತಾ ಇದ್ದಾರೆ. ಅನೇಕ ಸಂಗತಿಗಳಿಗೆ ಪರಿಹಾರ ಹುಡುಕುವಂಥ ಮಾನಸಿಕತೆ ಇರುವಂಥ ಒಬ್ಬ ಜಿಲ್ಲಾಧಿಕಾರಿಗಳು. ಯಾಕಂದರೆ ಸಮಸ್ಯೆಗೆ ಉತ್ತರ ಅಲ್ಲ, ಸಮಸ್ಯೆಗೆ ಪರಿಹಾರ ಹೇಳುವಂಥ ಸ್ವಭಾವ ಇರುವಂಥ ಒಬ್ಬ ಅಧಿಕಾರಿಗಳು. ಅವರು ಇವತ್ತು ಬಂದು ಉದ್ಘಾಟನೆಯನ್ನು ಭಾಳ ಸಂತೋಷದಿಂದ ಮಾಡಿದ್ದಾರೆ. ಅವರಿಗೂ ಅದ್ರ ಬಗ್ಗೆ ಆಸಕ್ತಿ ಇದೆ. ಈ ಕ್ಷೇತ್ರ ಏನು ಇವತ್ತು ಅವರು ಉದ್ಘಾಟನೆ ಮಾಡಿದ್ದಾರೆ, ಆ ಆ ಕಾರ್ಯದೊಳಗಡೆ ಅವರ ಆಸಕ್ತಿ ಇರುವಂಥವ್ರು, ಅವರು ಅದ್ರ ಬಗ್ಗೆ ಅದನ್ನು ಮುಂದುವರ್ಸೋಕ್ಕೆ ಅವರು ಕೂಡ ವಿಶೇಷ ಪ್ರಯತ್ನ ಮಾಡ್ತಾ ಇದ್ದಾರೆ. ಒಂದು ಮಾತನ್ನು ಹೇಳಿದ್ರು, ಆದರೆ ದೀಪು ಒಂದು ಮಾತು ಹೇಳಿದ್ರು, ಆರ್ಟ್ ಗ್ಯಾಲರಿ ಅಂತೇಳಿ. ನಾನು ಹೇಳೋಕ್ಕೆ ಶುರು ಮಾಡಿ ನಾಲ್ಕು ವರ್ಷ ಆಯಿತಾ, ಐದು ವರ್ಷ ಆಯಿತಾ? ಹಾಂ, ನಾಲ್ಕು ವರ್ಷದಿಂದ ನಾನು ನಾನು ಹೇಳಿದೆ ನಿಮಗೆ, ನೀವು ನಾ ಹೇಳಿದ್ದು ಅಂದ್ಬಿಟ್ಟು ಎಲ್ಲ ಮಾಡ್ತಿದ್ದೀರಿ. ಹಾಗಾಗಿ ನಾವು ಮಾಡಿಲ್ಲ ಅಂತ ಹೇಳಂಗಿಲ್ಲ ನೀವೀಗ. ನಾವು ತಯಾರಿದೀವಿ ಮಾಡಿಕೊಡೋಕ್ಕೆ, ನಿಮ್ಮ ಕಡೆಯಿಂದ ನಮ್ಗೆ ಏನೇನು ಬೇಕು ಅಂತ ನಾವು ಹೇಳಿ ಅಂತ ಹೇಳಿ ನಾಲ್ಕು ವರ್ಷ ಆಯ್ತು ಅಷ್ಟೇ ಸರ್ ಕಮಿಷನರೇ. ದೀಪು ಮತ್ತು ನಮ್ಮ ಗೌಡೇರ್ ಸರ್, ಶೇಖರ್ ಗೌಡರ್ ಒಟ್ಟಿಗೆ ಸೇರಿ ಆ ಕಾರ್ಯ ಆಗಬೇಕು ಮುಂದಿನ ವರ್ಷ ಅನ್ನೋದಾದರೆ ನೀವು ಈಗಲಿಂದ ಕಾರ್ಯಪ್ರವೃತ್ತರಾದರೆ ಮಾತ್ರ, ಮತ್ತು ಮುಂದಿನ ವರ್ಷ ನೆನಪು ಮಾಡ್ಕೊಂಡು ಅರ್ಜಿ ಕೊಡೋದಾದರೆ ಅದಾಗೋದಿಲ್ಲ ಕಾರ್ಯ. ಸೊ ಹಾಗಾಗಿ ಏನು ಹೇಳಬೇಕು ಹೇಳಿ, ನೀವು ನಿಮ್ಮ ವಿನಂತಿನ ಗಮನಿಸಿದಂಥ ಡಿ ಸಿ ಅವರು ನನ್ನ ಜೊತೆ ಮಾತಾಡಿದ್ರು. ಈಗ ಸರ್ ಏನು ಬೇಕೋ ಯೋಚನೆ ಮಾಡೋಣ ಅಂತ ಅವರು ಸಲಹೆ ಕೊಟ್ಟಿದ್ದಾರೆ. ನಾವು ಕಮಿಷನರ್ ಒಟ್ಟಿಗೆ ಕೂತ್ಕೊಂಡು ಅದನ್ನು ಯೋಚನೆ ಮಾಡಿ ಮುಂದಿನ ಬಾರಿ ಆರ್ಟ್ ಗ್ಯಾಲರಿ ಮಾಡೋಣ. ಆರ್ಟ್ ಗ್ಯಾಲರಿ ಮಾಡೋದ್ರ ಮೂಲಕ ಅದಕ್ಕೆ ಬೇಕಾಗಿರುವಂಥ ಎಲ್ಲ ಚಟುವಟಿಕೆಗಳನ್ನು ಅಲ್ಲಿ ಮಾಡೋ ಹಾಗೆ ಮಾಡೋಣ ಅನ್ನೋಂಥ ಮಾತನ್ನು ಹೇಳ್ತಾ, ವಿಶೇಷವಾಗಿ ಕಲಾ ದಸರಾ ಕಲಾ ದಸರಾ ಇವತ್ತು ಸಾಯಂಕಾಲ ಇಲ್ಲಿ ಪ್ರಾರಂಭ ಆಗತ್ತೆ. ಅದಕ್ಕೆ ಪೂರಕವಾದಂಥ ಸಂಗತಿಗಳು ಇವತ್ತು ಬೆಳಗ್ಗೆಯಿಂದ ಪ್ರಾರಂಭ ಆಗಿದೆ. ಇಬ್ಬರು ಬಹಳ ಪ್ರಮುಖರು ಇದನ್ನು ಉದ್ಘಾಟನೆ ಮಾಡಿದ್ದಾರೆ. ಜೊತೆಗೆ ಬೊಂಬೆಗಳನ್ನು ಪ್ರದರ್ಶನ ಮಾಡಬೇಕು, ಅದಕ್ಕೆ ಇಡಬೇಕು ನಮ್ಮ ಸಾಂಪ್ರದಾಯಿಕ ಒಂದು ವ್ಯವಸ್ಥೆ, ಅದು ಪರಂಪರೆ, ಅದು ಎಲ್ಲೂ ವ್ಯತ್ಯಾಸ ಆಗಬಾರ್ದು ಅಂತೇಳಿ ಅರಮನೆಯಲ್ಲೇ ಅದನ್ನು ಮಾಡಬಹುದು ಅಂತೇಳಿ ಯೋಚನೆಯನ್ನು ಮಾಡಿ ಅದಕ್ಕೆ ಇವತ್ತು ಎರಡು ವರ್ಷ ಆಯಿತು ಶುರು ಮಾಡಿ. ಹೋದ ವರ್ಷ ಅನಿವಾರ್ಯ ಕಾರಣದಿಂದ ಮಾಡೋಕ್ಕಾಗಲಿಲ್ಲ. ಅದು ನನ್ನ ಕೈ ನಂದು ನನ್ನ ಕೈಯಿಂದಲೂ ತಪ್ಪೋಗ್ಬಿಡುತ್ತೆ ಅದು ಹೋದ ಸರಿ. ಅದು ಮೊದಲನೇ ಬಾರಿ ಮಾಡಿದಾಗ ತುಂಬ ಚೆನ್ನಾಗಾಗಿತ್ತು, ಈ ಬಾರಿನೂ ಚೆನ್ನಾಗಾಗಿದೆ. ಇದನ್ನು ಯಾವುದೇ ಕಾರಣಕ್ಕೂ ಪ್ರತಿ ವರ್ಷ ನಿರಂತರ ನಡಿಬೇಕು ಅನ್ನೋದು ಕಾರಣಕ್ಕೋಸ್ಕರ ನಮ್ದೆಲ್ಲದ ಅಪೇಕ್ಷೆ. ಅದಕ್ಕೆ ತಕ್ಕಂತೆ ಕಲಾವಿದರು ತಾವೆಲ್ಲರೂ ಕೂಡ ಇದ್ದೀರಾ.
ನೀವೆಲ್ಲರೂ ಸೇರಿ ಆ ಕಾರ್ಯವನ್ನು ಆ ಕಾರ್ಯವನ್ನು ಮುಂದುವರಿಸಬೇಕು ಅನ್ನೋದು ವಿನಂತಿ ಮಾತ್ರ ಮಾಡ್ತೇನೆ. ಕಲಾ ದಸರಾ ಇವತ್ತು ಸಂಜೆನೂ ಕೂಡ, ಇವತ್ತು ಸಂಜೆ ಮತ್ತು ನಾಳೆ ಎರಡು ದಿನ ಇಲ್ಲಿ ನಡೆಯುತ್ತೆ. ಆ, ಮುಂಚೆ ಮೂರು ದಿನ ಕಾರ್ಯ ಶುರು ಆದಾಗ ಅರಮನೆಯಲ್ಲೇ ಶುರು ಆಗಿದ್ದು ಸರ್. ಮೂರೇ ದಿನ ಮಾಡ್ತಾಯಿದ್ರು. ಸಿದ್ದರಾಮಣ್ಣವ್ರು, R K Siddaramanna municipal president ಆದಾಗ ಮೂರು ದಿನ ಮಾತ್ರ ಮಾಡೋಣ ಅಂತೇಳಿ ಒಂದು ಸಾರ್ವಜನಿಕ ಸಮಿತಿಯನ್ನು ಮಾಡಿದರು ಸರ್ ಅವತ್ತು. ಸೊ ಹಾಗಾಗಿ ಆ ಅವತ್ತಿಂದ ಶುರು ಆದಂಥ ಮೂರು ದಿನದ ಸಾಂಸ್ಕೃತಿಕ ದಸರಾ ಇವತ್ತು ವೈಭವಯುತವಾಗಿ ನಮ್ಮ ಮಾಯಣ್ಣಗೌಡರ ನೇತೃತ್ವದಲ್ಲಿ ಇವತ್ತು ಭಾಳ ವಿಶೇಷವಾದಂಥ ರೀತಿಯಲ್ಲಿ ನಡೆಸ್ತಾ ಇದೆ. ಹದಿನಾಲ್ಕು ಸಮಿತಿಗಳನ್ನು ರಚನೆ ಮಾಡಿಕೊಂಡಿದೆ. ಹದಿನಾಲ್ಕು ಸಮಿತಿಗಳು, ಅಷ್ಟೂ ಸಮಿತಿ ಆ್ಯಕ್ಟಿವ್ ಆಗಿ ಇವತ್ತು ಕೆಲಸ ಮಾಡ್ತಿರೋದ್ರಿಂದ ಇಡೀ ಊರೊಳಗಡೆ ಚಟುವಟಿಕೆ, ದಸರಾಕ್ಕೆ ಸಂಬಂಧಪಟ್ಟಂಥ ಚಟುವಟಿಕೆ ವೈಭವಯುತ ನಡೀಲಿಕ್ಕೆ, ನೋಡ್ಲಿಕ್ಕೆ ನಮಗೆ ಸಿಗ್ತಾ ಇದೆ. ಹಾಗಾಗಿ ಇದನ್ನು ಉಳಿಸಿ ಬೆಳೆಸ್ಕೊಂಡು ಹೋಗಬೇಕು, ಅಷ್ಟೇ ನಮ್ಮ ಕೆಲಸ ಅನ್ನುವಂಥ ಮಾತನ್ನು ಹೇಳ್ತಾ, ಮಹಾನಗರ ಪಾಲಿಕೆ ಈ ಹಿಂದೆ ರಾಜ ಮಹಾರಾಜರು ಇದಕ್ಕೆ ಶಕ್ತಿ ಕೊಡ್ತಾ ಇದ್ರು. ಈಗ ಅಲ್ಲಿ ಸ- ಸ್ಥಳೀಯ ಸರ್ಕಾರನೇ ಇದಕ್ಕೆ ಆ ಜಾಗವನ್ನು ತುಂಬ್ತಾ ಇರುವಂಥದ್ದು. ಹಾಗಾಗಿ ಒಂಥರ ತಾವೇ ಮಹಾರಾಜರಾಗ್ಬಿಟ್ಟಿದ್ದೀರಿ ಈಗ. ಯಾಕೆಂದರೆ ನಿನ್ನೆ ಆದೇಶ ಆಯಿತು ಸರ್, ಐವತ್ತು ಲಕ್ಷ ರೂಪಾಯಿಗೆ ಸರ್ಕಾರ ನಿನ್ನೆ ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ಕ್ಲಿಯರೆನ್ಸ್ ಸಿಕ್ಕಿದೆ. ಇನ್ನೆರಡು ಕೋಟಿ ರೂಪಾಯಿ ಅದಕ್ಕೆ ಜೋಡಿಸೋ ಪ್ರಯತ್ನವನ್ನು ನಮ್ಮ ಮಾಯಣ್ಣಗೌಡರು ಮಾಡ್ತಾ ಇದ್ದಾರೆ. ಅದಕ್ಕೆ ಹೇಳಿದೆ, ಯಾಕಂದರೆ ಇದು ಹುಡುಗಾಟ ಸಂಗತಿಗಳೇನಲ್ಲ. ಸಾರ್ವಜನಿಕ ಜಾಗದಲ್ಲಿ ಇರಬೇಕಾದ ಅನೇಕ ಸಂಗತಿಗಳು ಇದರೊಳಗಡೆ ಆ, ಬಹಳಷ್ಟು ಫೇಸ್ ಮಾಡುವಂಥದ್ದು ಬಹಳ ಸಂಗತಿಗಳು ಬರುತ್ತೆ. ಅದೆಲ್ಲದನ್ನು ಮೀರಿ ಒಟ್ಟಾರೆ ಶಿವಮೊಗ್ಗಕ್ಕೆ ಒಂದು ಹೆಸರು. ಶಿವಮೊಗ್ಗ ದಸರಾ ಹೇಗೆ ಮೈಸೂರು ದಸರಾ ವ- ವಿಶ್ವವಿಖ್ಯಾತಿನೋ, ಶಿವಮೊಗ್ಗ ದಸರಾ ರಾಜ್ಯಕ್ಕೆ ಒಂದು ಹೆಸರು ತರುವಂಥ ರೀತಿಯೊಳಗಡೆ ಶಿವಮೊಗ್ಗವನ್ನು ಉತ್ತಮ ಶ್ರೇಣಿಗೆ ತೊಗೊಂಡೋಗುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇಡೀ ಸಿಬ್ಬಂದಿ ವರ್ಗಕ್ಕೆ ನಾನು ಅಭಿನಂದನೆಗಳನ್ನು, ಕೃತಜ್ಞತೆಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ. ನಮಸ್ಕಾರ. ಭಾರತ್ ಮಾತಾ ಕಿ ಜೈ.